ಓಹೋ, ಇದೇನ್ಲ ಪಾಪ ಹಿಂಗ್ ಕುಂತಿದ್ಯೋ? ಆ ಯಾಕಲ್ಲ ತಿಂಡಿ ಗಿಂಡಿ ತಿಂದೋ ಏನ್ ಹಂಗೆ ಕುಂತಿದ್ಯೋ? ಎಲ್ಲೂ ಹೋಗಿಲ್ಲ ಆಟ ಆಡಕ್ಕೆ ಎಲ್ಲೂ ನೀನು ಇವತ್ತು ಯಾಕೆ?
ಕಣ್ತಾತ, ನಾನು ಹೋಗಲ್ಲ. ನನ್ಗೆ ಮೊನ್ನೆ ಮುಳ್ಳೊಕ್ಕಿತ್ತು ನೋಡು ಕಾಲಿಗೆ, ಅದು ನೋವಾಗ್ಬಿಟ್ಟೈತೆ ಕಣ್ತಾತ. ಅದಕ್ಕೆ ನಾನು ಎಲ್ಲೂ ಹೋಗಲ್ಲ, ಇವಾಗ ಮಂತವಲೇ ಇರ್ತೀನಿ.
ಅದ್ಯಾಕಲ್ಲ ಮೊನ್ನೆ ನಿಮ್ಮ ಅಜ್ಜಿ ಮುಳ್ಳೆಲ್ಲ ತೆಗಿತಲ್ಲ, ತೆಗೆದ್ರು ತಿರ್ಗಾ ನೋವು ಬರ್ತೈತಾ?
ಅಷ್ಟೇನೇನೋ ನೋವಿಲ್ಲ, ಒಂದ್ ಚೂರ್ ಚೂರ್ ನೋವಾಗ್ತೈತೆ ಅಷ್ಟೇನೆ, ಜಾಸ್ತಿ ಏನಿಲ್ಲ. ನಿನ್ನೆ ಜಾಸ್ತಿ ನೋವಾಗ್ತಿತ್ತು, ಇವತ್ ಕಡಿಮೆ ಆಗೈತೆ. ನಾನು ಮಳೆ ಬಂತಲ್ಲ, ನೀರಲ್ಲೆಲ್ಲ ಆಟ ಆಡ್ಬಿಟ್ನಲ್ಲ, ಅದಕ್ಕೂ ಅದಕ್ಕೂ ನೋವಾಗ್ಬಿಟ್ಟಿತ್ತು ಅಷ್ಟೇನೇನೆ. ತಾತ ತಡಿ, ನಿನ್ಗೆ ಐತೆ ತಡಿ, ಅಜ್ಜಿ ಬರುತ್ತೆ ತಡಿ. ನೀನು ದೇವ್ರ ಪೂಜೆ ಮಾಡ್ದಲ್ಲ ಎಲ್ಲೋಗಿದ್ದೆ ನೀನು? ತೋಟದ ಹತ್ರ ಹೋಗಿದ್ದ? ಅಜ್ಜಿ ಬೈತಿತ್ತು, ನಿಮ್ ತಾತಂಗೆ ದೇವ್ರ ಪೂಜೆ ಮಾಡೋದಕ್ಕೆ ಹೇಳಿದೀನಿ ಸ್ನಾನ ಮಾಡ್ಕೊಂಡು, ಆದ್ರೂ ನಿಮ್ ತಾತ ಈಟತ್ತಾದ್ರೂ ಬಂದಿಲ್ಲ, ಪೂಜೆ ಮಾಡೋಕ್ ಆಗುತ್ತಂತಾನೆ ಎಲ್ಲ ಹೋಗೈತೆ ತಡಿ, ಬರ್ಲಿ ನಿಮ್ ತಾತಂಗೆ ಅಂತ ಬೈತಿತ್ತು. ನೀನ್ ಎಲ್ಲೋಗಿದ್ದೆ ಪೂಜೆ ಮಾಡ್ದಲೆ?
ಓಹೋ, ನಿಮ್ಮ ಅಜ್ಜಿ ಬೈತ್ಕೊಂಡ್ ಬಿಡಪ್ಪ. ನಿಮ್ಮ ಅಜ್ಜಿ ಯಾವಾಗ ತಾನೇ ಬೈದಿಲ್ಲ ಹೇಳು. ನಾನು ಏನೆಲ್ಲ ಮಾಡೋದು ಪಾಪ? ಮನೆ ಕೆಲಸನೇ ಮಾಡ್ಕೊಂಡಿರೋನೋ ಏನೋ, ತೋಟ ಗೀಟ ಕೆಲಸ ನೋಡೋದ್ ಬಾರ್ದು ನಾನು? ಆ ನಿಮ್ಮ ಅಜ್ಜಿ ಏನಪ್ಪ ಹೇಳುತ್ತೆ? ಅಲ್ಲ ಪಾಪ, ಎತ್ಲಾಗ ಹೋಯ್ತಲ್ಲ ನಿಮ್ಮ ಅಜ್ಜಿ, ಕಾಣ್ತಾನೆ ಇಲ್ಲ. ಇಷ್ಟೊತ್ತಿಗೆ ಬರ್ಬೇಕಿತ್ತು ಆಚೆ ಕಡೆ. ಆ ಎತ್ಲಾಗ ಹೋಯ್ತೆ? ಏನ್ ತಿಂಡಿ ಮಾಡಿದಾರ ಏನೋ ಅಡಿಗೆ ಮಾಡಿದಾರಲ್ಲ ಪಾಪ? ಒಡಗು ಏನ್ ಮಾಡಿದಾರ ಏನ ಒಂಚೂರು ಅಕ್ಕಂಬ ಹೋಗಪ್ಪ ಒಡಗಿಲ್ಲಿ, ನನಗೆ ಹೊಟ್ಟೆ ಹಸಿತೈತೆ, ಹೋಗಿ ಇಲ್ಲೇ ಆಚೆ ಕಡೆನೆ ಕೂತ್ಕೊಳ್ತೀನಿ. ಒಳಗಡೆಗೆ ಇನ್ನೇನು ಹೋಗೋಣ, ಸೆಕೆ ಆಗಂಗ ಆಗುತ್ತೆ. ಆಚೆ ಕಡೆನೆ ಗಾಳಿಲಿ ಒಂದ್ ಚೊಂಬ್ ನೀರಿಟ್ಕ ತಗೊಂಡು, ಫಿಲ್ಟರ್ ನೀರ್ ತಗೊಂಡು ಹಾಕಿಸ್ಕೊಂಬ ಒಳಗಿಲ್ಲಿ ತಿಂಡಿ ಮಾಡಿದ್ರೆ.
ನನ್ಗೆ ಕಾಲ್ ನೋವು ಬರ್ತೈತೆ, ನನ್ಗೆ ಓಡಾಡಕ್ಕಾಗಲ್ಲ, ತಡಿ ಅಜ್ಜಿಗೆ ಕರಿತೀನಿ. ಅಜಯ್, ಅಜಯ್, ಅಜ್ಜಿ ತಾತ ಕರಿತೈತೆ ಬಾಯಿಲಿ. ಅಪ್ಪ ಇದ್ಯಾಕಲ್ಲ ಹಿಂಗ್ ಕೂತ್ಕೊಂತಿದ್ಯಾ? ಯಾಕೋ, ಯಾಕೆ ಏನಾಯ್ತಲ್ಲ? ಏ ಏನಿಲ್ ಕಣಜ್ಜಿ, ನೋಡು ತಾತ ಬಂದೈತಿ ಇವಾಗ, ತಿಂಡಿ ಹಾಕೊಡ್ಬೇಕಂತೆ ನೋಡಜ್ಜಿ. ಅಲ್ಲ ಕಣಜ, ನಿನಗೆ ಬೆಳಿಗ್ಗೆ ಎದ್ದಡ್ಕಲೆ ಏನ್ ಹೇಳಿದೀನಿ? ಆ ಹುಡ್ಗ ನೋಡಿದ್ರೆ ಟ್ಯಾಕ್ಟ್ರಿ ತಗೊಂಡು ಅವ್ನ್ ಕೆಲ್ಸಕ್ಕೆ ಹೋಗಿದ್ದಾನೆ, ದೇವ್ರ ಪೂಜೆ ಮಾಡೋರು ಯಾರು ಇಲ್ಲ, ತೋಟದ ಹತ್ರ ಹೋಗೋದು ಒಂದ್ 7, 7:30 ಅಷ್ಟೊತ್ತಿಗೆ ಬಂದ್ಬಿಡು, ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡುವಂತೆ ಅಂತ ಬಡ್ಕೊಂಡಿದೀನಿ. ನೀನು ಇವಾಗ ಬರ್ತಿದ್ಯಲ್ಲ, ಲೆಕ್ಕ ಹಾಕು. ನಿನ್ಗೊಂದಿಟ್ಟು ಮನೆ ಮಟ್ಟದ ಕೆಲಸ ಏನಂತ ಏನಾರ ಜ್ಞಾನ ಐತ ನಿನ್ಗೆ? ಆ ಏನ್ ಜ್ಞಾನ ಇಲ್ದಂಗೆ ಇರ್ತೀಯಲ್ಲ ನೀನು, ಹಿಂಗಾದ್ರೆ ಹೆಂಗೆ ಅಂತ.
ಅಯ್ಯ ಅಯ್ಯ ಅಯ್ಯ, ತಡಿಯ ಒಂದ್ರಿಟು, ಅದ್ಯಾಕೆ ಹಿಂಗ ಆಡ್ತೀಯ? ಓ, ನಾನೇನು ಆಟ ಆಡಕ್ ಹೋಗಿದ್ನ? ಹಂಗಾರೆ ತೋಟದ್ದು ಹೊಲದ್ದು ಏನು ಕೆಲಸ ಮಾಡೋದ್ ಬೇಡವೇನೆ? ಮನೆ ಕೆಲಸನೇ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಏಳ ಮೇಕತ್ಲಾಗಿ. ಮಾತಾಡು ನೋಡಿ ಹೆಂಗ್ ಮಾತಾಡ್ತಿ ಅಂತ. ಆ ಹುಡುಗಿ ಎತ್ಲಾಗ ಹೋಗಿದ್ದ? ಇವತ್ತು ಸ್ಕೂಲ್ ಇಲ್ಲ ಏನಿಲ್ಲ, ಎಲ್ಲ ರಜೆ ಐತೆ ಅವನಿಗೆ. ಅವನಿಗೆ ಒಂದ್ ಸ್ವಲ್ಪ ಸ್ನಾನ ಮಾಡಿಸಿ ಪೂಜೆ ಮಾಡ್ಸೋದಲ್ವೇನೆ ನೀನು? ಆ ಪಾಪ ಕುತ್ಕೊಂಡು ಸುಮ್ನೆ ಮಾತಾಡ್ತಿದೀಯಲ್ಲ, ಒಂಚೂರು ದೇವ್ರ ಪೂಜೆ ಮಾಡೋದಲ್ವೇನೆ ನೀನು?
ಸುಮ್ಕಿರೋ, ಹಂಗೆಲ್ಲ ಬೈಯಕ್ ಬರ್ಬೇಡ. ಕೇಳ್ಬೇಕಾರೆ ಅಜ್ಜಿಗೆ ನಾನೇ ದೇವ್ರ ಪೂಜೆ ಮಾಡ್ತೀನಿ ಕಣಜ್ಜಿ ಸ್ನಾನ ಮಾಡ್ಕೊಂಡಂತ ಹೇಳ್ದೆ. ಅದಕ್ಕೆ ಅಜ್ಜಿ ಇದ್ದಿದ್ದು ನಿನ್ಗೆ ಹುಷಾರಿಲ್ಲ ಕಣ್ ಸುಮ್ನಿರು, ತಿರ್ಗಾ ಕಾಲ್ ನೋವು ಜಾಸ್ತಿ ಆದತ್ತು, ಕಾಲೆಲ್ಲ ನೀರಲ್ಲಿ ನೆನ್ಸಕ್ ಹೋಗ್ಬೇಡ ಅಂತ ಹೇಳಿದಾಗ ನಾನು ಸುಮ್ನಾಗಿದ್ದು ಅಷ್ಟೇ ನೆನೆ. ನೋಡಜ್ಜಿ ತಾತ ಹೆಂಗ್ ಬೈತಂತ.
ಸರಿ ಕಣ, ಆಯ್ತು ಬಿಡ, ಇವಾಗ ಬೈಯಕ್ ಬರ್ಬೇಡ. ನಾನು ಇನ್ನೇ ನೀವು ಸಣ್ಣ ನಿಧಾನಲ್ಲಿ ಇವನು ಪೂಜೆ ಮಾಡ್ತಾನೆ ಅನ್ಕೊಂಡು ನಾನು ಸುಮ್ಮನಾದೆ. ಇರ್ಲಿ ಬಿಡಮ್ಮ, ಇವಾಗೇನು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ನಾನೇ ಅತ್ಲಾಗ ಮಾಡ್ತೀನಿ ಇವಾಗ ಸ್ನಾನ ಮಾಡ್ಕೊಂಡು.
ಇಲ್ಲ ಬಿಡು, ಅಪ್ಪ ಏನೇ ಬಂದಿತ್ತು, ದೇವ್ರ ಪೂಜೆ ಮಾಡೋಯ್ತು. ಅಪ್ಪ ಏನೇ ತಿಂಡಿಗ್ ಬಂದಿತ್ತಲ್ಲ, ಹಂಗೇನೆ ದೇವ್ರ ಪೂಜೆ ಎಲ್ಲ ಮಾಡಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮುಗಿಸಿ ತಿಂಡಿ ತಿನ್ಕೊಂಡು ತಿರ್ಗಾ ಹೋಯ್ತು. ನೀನೇನ್ ಮಾಡಕ್ ಹೋಗ್ಬೇಡ. ತಾತ ತಾತ ಮತ್ತೆ ಏನ್ ಗೊತ್ತೇನ್ ತಾತ, ಆ ಶಂಕರ ತಾತ ಐತೆ ನೋಡು, ಆ ತಾತ ನಿನ್ಗೆ ಅವಾಗ ಹುಡ್ಕೊಂಡ್ ಬಂದಿತ್ತು, ನೀನು ತೋಟದ ಹತ್ರ ಹೋದಲ್ಲ ಅವಾಗ.
ಶಂಕರಪ್ಪ ಬಂದಿದ್ದೇನಲ್ಲ, ಅದ್ಯಾಕಂತೂ? ಯಾಕೆ ಏನಾಗ್ಬೇಕಾಯ್ತಂತೆ ಅವನಿಗೆ? ಬೆಳಗ್ಗೆ ಹುಡ್ಕೊಂಬಂದಾನಲ್ಲ ಇವತ್ತು, ಏನ್ ಸಮಾಚಾರ ಏನಾರ ಕೇಳಿಲ್ವಾ? ಏನು ಹೇಳೋಗಿಲ್ವಲ್ಲ? ಯಾಕೆ ಆ ಶಂಕರಪ್ಪ ಏನ ಕೇಳ್ಕೊಂಬಂದಿದ್ನಂತೆ, ನಿನಗೇನಾರ ಹೇಳೋದ್ನ ಏನು?
ನನ್ಗೇನ್ ಗೊತ್ತಜ್ಜ, ಆ ಹುಡ್ಗ ಕೇಳ್ಕೊಂಬಂದಿರೋದು ನನ್ಗಂತೂ ಗೊತ್ತಿಲ್ಲಪ್ಪ. ಪಾಪ ಅದ್ಯಾವಾಗ್ಲ ಬಂದಿತ್ತು ಅಜ್ಜ? ಯಾಕಣಜ್ಜಿ ನಿನ್ಗೂ ಗೊತ್ತಿಲ್ಲ, ನೀನು ಒಳಗಡೆಗೆ ತಿಂಡಿ ಮಾಡ್ತಿದ್ದೆ ನೋಡು, ಅವಾಗ ಬಂದಿತ್ತು ಆ ತಾತ. ಬಂದು ನಾನ್ ಕೇಳ್ದೆ, ಯಾಕ್ ತಾತ ಹಿಂಗ್ ಹುಡ್ಕೊಂಬಂದಿದ್ಯಾ ಅಂತ ಕೇಳಿದಾಗ, ನಿಮ್ ತಾತ ಇಲ್ವಲ್ಲ ಪಾಪ, ನಾನು ನಿಮ್ ತಾತನ ಹತ್ರ ಏನೋ ಅರ್ಜೆಂಟ್ ಆಗಿ ಏನೋ ಮಾತಾಡ್ಬೇಕಿತ್ತು, ಎಲ್ಲೋ ಕರ್ಕೊಂಡು ಹೋಗ್ಬೇಕಿತ್ತು ಅಂತ ಹೇಳ್ತು. ಅದಕ್ಕೆ ಸರಿ ಕಣ ತಾತ ಆಯ್ತು, ನಮ್ ತಾತ ತೋಟದ ಹತ್ರ ಹೋಗಿತ್ತಂತ ಹೇಳ್ದೆ. ಸರಿ ಕಣ ಆಯ್ತು ಬಿಡಪ್ಪ, ಆಮೇಕಿಂದ ನಿಮ್ ತಾತ ಬರುತ್ತಲ್ಲ ಮಂತವ, ಅವಾಗ ಬರ್ತೀನಿ ಬಿಡು ಅಂತ ಹೇಳೋಯ್ತು. ನಾನು ಆದ್ರೂ ಕೇಳ್ದೆ, ಏನಾರು ಹೇಳ್ಬೇಕಿದ್ರೆ ಹೇಳ್ತಾತ, ನಮ್ ತಾತ ಬಂದಾಗ ಹೇಳ್ತೀನಂದೆ. ಇಲ್ಲ ಇಲ್ಲ ನಿಮ್ ತಾತನ ಹತ್ರ ನಾನೇ ಮಾತಾಡ್ತೀನಂತ ಹೇಳ್ದಾಗ ನಾನ್ ಸುಮ್ನಾದೆ ಕಣಜಿ.
ಹೌದನ್ನಪ್ಪ, ಸರಿ ಕಣ, ಆಯ್ತು ಬಿಡು. ಇನ್ನ ಮಂತವ ಅವನೇ ತಿರ್ಗಾ ಹುಡ್ಕೊಂಬರ್ತೀನಂತ ಹೇಳಿದಾನಲ್ಲ, ಬರ್ತಾನ್ ಕಣ್ಬಿಡು. ಬಂದಾದ್ಮೇಲೆ ಅದೇನು ಎತ್ತ ಅಂತ ಕೇಳಿದ್ರೆ ಆಗುತ್ತೆ. ಬೆಳಿಗ್ಗೆ ಆ ಓರಿಕರಕ್ಕೆ ಹಾಲು ಕುಡ್ಸಕ್ ಕೇಳಿದ್ದೆ, ಹಾಲು ಕುಡ್ಸಿದ್ಯೋ ಏನ್ ಹಂಗೆ ಮರ್ತ್ಕಿರ್ತೀಯ ಏನು ನೀನು?
ಕಣಜ, ನಿನ್ಗೊಬ್ನಿಗೆ ಹಂಗಾರೆ ಹಸು ಕರ ಮನೆ ಮಠ ಅಂತ ಜ್ಞಾನ ಇರೋದು, ನಮ್ಗೇನು ಜ್ಞಾನ ಇಲ್ಲ ಅನ್ಕೊಂಡಿದ್ಯಾ? ಬೆಳಿಗ್ಗೆ ನೀನು ಓದಾಡ್ಕೊಳ್ಳೇನೆ ಬಿಸಿ ಹಾಲೆ ಕುಡ್ಸಿದೀನಿ ಸುಮ್ಕಿರು. ನೀನ್ ನೋಡು ನೀನು ಕೇಳೋದು.
ಹೋಗ್ಲಿ ಬಿಡೈ, ನಾನಿನ್ನೇನಮ್ಮ ಕೇಳಿದೆ, ಏನಾರ ಮರ್ತ್ಗಿರ್ತೀಯೋ ಕೆಲ್ಸದಲ್ಲಿ, ನಿನ್ಗೂ ಕೆಲ್ಸದ ಒತ್ತಡ ಇರುತ್ತಲ್ಲ ಒಳಗಡೆ ಅಡಿಗೆ ಇಡಿಗೆ ಮಾಡೋ ಟೈಮಲ್ಲಿ, ಅದಕ್ಕೆ ಏನಾರ ಮರ್ತ್ಗಿರ್ತೀಯ ಏನಂತ ಕೇಳದ್ನಮ್ಮ ನಾನು. ಆ ಪಾಪ ಮೂಕ್ ಪ್ರಾಣಿಗಳು ಅವು ಗೊತ್ತಾಗಲ್ ಕಡೆ, ನಾವೇನೇನೆ ಒಂದ್ ಸ್ವಲ್ಪ ಜ್ಞಾನ ಇಟ್ಕೊಂಡು ನಿಗಾ ವಹಿಸ್ಬೇಕು, ಅವಕ್ಕೆ ಚೆನ್ನಾಗಿ ಸಾಕಬೇಕು. ಪಾಪ ಅವಕ್ಕೆ ಏನ್ ಗೊತ್ತಾಗುತ್ತೆ ಹೇಳು? ಪಾಪ ನೀನ್ ತಿಂಡಿ ತಿಂದ ಆಗಿದ್ರೆ ನಿಧಾನಕ್ಕೆ ಹೋಗ್ಬಿಟ್ಟು ಒಂಚೂರು ಆ ಕರಿ ಮುಂದೆ ಓರಿಕರ ಆಯ್ತು ನೋಡು, ಅದ್ರ ಮುಂದೆ ಒಂದ್ ಸ್ವಲ್ಪ ಹೋಗ್ಬಿಟ್ಟು ಹಂಗೇನೇನೆ ಈ ರಾಗಿದು ಒಣಗುಲ್ ಬರುತ್ತಲ್ಲ, ಒಂದೊಂದು ಚೂರ್ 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 ಹಾಕು. ಹಂಗೆ ಹಸ್ರು ಹುಲ್ಲನ್ನು ಕುಯ್ಕೊಂಬರ್ತೀನಿ ನಾನು ಆಮೇಕಿಂದ ತೋಟದಿಂದ ಬರ್ಬೇಕಾದ್ರೆ ಹಾಕು, ಒಂದ್ ಸ್ವಲ್ಪ ಮೇವನ್ನು ತಿಂದು ಅಭ್ಯಾಸ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಸರಿ ಕಣ್ ತಾತ. ತಾತ ನಾನು ಆ ಕರಿನ್ ಜೊತೆನೇ ಆಟ ಆಡ್ತಿರ್ತೀನಿ ಗೊತ್ತಾ? ನನಗೆ ಆ ಕರ ಅಂದ್ರೆ ಸಖತ್ ಇಷ್ಟ ಕಣ್ತಾತ. ನಾನು ಹೋದ್ರೂ ಅದು ಹೆಂಗ್ ಕುಣಿಯೋದ್ ಗೊತ್ತಾ? ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜೋರಾಗಿ ನೆಗ್ದಾಡ್ತಿರುತ್ತೆ. ನಾನು ಹೋದ ತಕ್ಷಣ ನಾನು ಅದು ಫ್ರೆಂಡ್ ಆಗ್ಬಿಟ್ಟಿದೀವಿ.
ಸರಿ ಕಣಪ್ಪ, ಆಯ್ತು. ಅಲ್ಲ ಕಂಡ ಪಾಪ, ಸದಾ ನೀನ್ ಎಲ್ಲೂ ಹೋಗ್ದಂಗೆ ಹಿಂಗೆ ಮಂತವ ನೆರಳಲ್ಲಿ ಕೂತ್ಕೊಂಡಂಗೆ ಆಟ ಆಡ್ಕೊಂಡು ಇಲ್ಲೇ ಇದ್ಬಿಟ್ರೆ ಸಾಕು ನಮ್ಗೆ. ಬಿಸ್ಲಿಗೆ ಎಲ್ಲೂ ಹೋಗ್ದಂಗೆ. ನೀನು ಊರೊಳಗೆ ಹೋಗ್ಬಿಟ್ರೆ ನಮ್ಗಂತೂ ಭಯ ಆಗ್ತಿರುತ್ತೆ. ಅದ್ ಯಾವ ಹುಡುಗರ ಜೊತೆ ಹೋಗಿರ್ತೀಯೋ, ಅದ್ ಯಾವ ಮರ ಹತ್ತಕ್ ಹೋಗ್ತೀಯೋ, ಅದ್ ಯಾವ ಕೆರೆ ಹತ್ರ ಹೋಗಿರ್ತೀಯೋ ಒಂದೂ ಗೊತ್ತಾಗಲ್ಲ ಕಣಪ್ಪ. ನಮ್ಗಂತೂ ಭಯ ಆಗ್ತಿರುತ್ತೆ. ಸದಾ ನೀನ್ ಹಿಂಗ್ ಕುತ್ಕೊಂಡು ಮಂತವ ಆಟ ಆಡ್ಕೊಂಡು ನೀನ್ ಏನ್ ಕೇಳಿದ್ರು ತಗೊಂಬಂದ್ ಕೊಡ್ತೀವಿ ಕಣ್ಲ ಪಾಪ. ನೀನ್ ಎಲ್ಲೂ ಹೋಗ್ದಲೇ ಇದ್ರೆ ಸಾಕು ನಮ್ಗೆ.
ಸಾಕ್ ಸಾಕ್ ಇವಾಗ ಮಾತಾಡಿದ್ದು. ಅಜ್ಜ ಅನ್ನೋದು ಮೊಮ್ಮಗ ಏನ್ ಮಾತಾಡಕ್ಕೇನು, ಬೆಳಗ್ಗಿಂದ ಸಂಜೆ ಗಂಟ ಮಾತಾಡ್ತಾನೆ ಇರ್ತೀರಾ. ಮಕ ತಕೊಂಬಂದಿ ಏನಜ್ಜ ನೀನು? ತಿಂಡಿ ಹಾಕೊಂಬರ್ತೀನಿ. ಯಾಕೆ ತಿಂಡಿ ತಿನ್ನಲ್ವಾ?
ಏ ಮೊದ್ಲು ಹೋಗೆ, ನನಗೆ ಹೊಟ್ಟೆ ಹಸಿತೈತೆ ಹೋಗೆ. ಮೊದ್ಲು ತಿಂಡಿ ಏನಾರ ಹಾಕಂಬ ಹೋಗಿ. ಮಕ ಅಲ್ಲೇ ನಾನು ತೋಟದ ಹತ್ರನೇ ತೊಳ್ಕೊಂಬಂದಿದ್ದೀನಿ, ಹೊಡೋಗು ಹಾಕಂಬ. ಅಲ್ಕಣೆ, ತಿಂಡಿ ಮಾಡೋದ್ ಬದ್ಲು ಏನಾರು ಅಡಿಗೆ ಏನಾರ ಮಾಡೋದಲ್ವೇನೆ? ಆ
ಸುಮ್ಮಕ್ ತಿನ್ನಜ, ಇವತ್ತೊಂದ್ ದಿವಸ ಏನ್ ಮಾಡೋಣ? ಆ ಹುಡುಗಿಗ್ ಬೇರೆ ಸರೋಜಮ್ಮ ಹುಷಾರಿಲ್ಲ, ಎಲ್ಲ ಮನೆ ಕೆಲಸ ನಾನು ಒಬ್ಳೆ ಮಾಡ್ಕೊಂಡು ಏನಂತ ಮಾಡೋಣ? ಮಧ್ಯಾಹ್ನಕ್ಕೆ ಬೇಕಾದ್ರೆ ಏನಾರು ಅಡಿಗೆ ಏನಾರು ಮಾಡ್ತೀನಿ, ಇವಾಗ ತಿಂಡಿ ಒಂಚೂರು ತಿನ್ಕೊಂಡು ಹೋಗಿ, ಏನೂ ಆಗಲ್ಲ.
ಸರಿ ಕಣ, ಆಯ್ತು ತಗೊಂಬಾರಮ್ಮ. ಏನೋ ಒಂದ್ ಇನ್ನೇನ್ ಮಾಡಕ್ಕಾಗುತ್ತೆ.
ಇದೇನಲ್ಲ ರಂಗಪ್ಪ, ಎಲ್ಲೆಲ್ಲ ಅಂತ ಹುಡ್ಕದ್ ನಿನ್ಗೆ? ಆ ಹೋಗಪ್ಪ ಅತ್ಲಾಗಿ. ನಾನು ನೀನ್ ತೋಟದ ಹತ್ರ ಇದೀಯ ಅಂತ ತೋಟದ ಹುಡ್ಕೊಂಡು ಹೋಗಿದ್ನಲ್ಲ, ಬೆಳಿಗ್ಗೆ ಒಂದ್ಸಲಿ ಇಲ್ಲಿ ಬಂದೆ. ಈ ಹುಡ್ಗ ನೋಡಿದ್ರೆ ನಮ್ ತಾತ ತೋಟದ ಹತ್ರ ಹೋಗೈತ್ ಕಣಜೋ ಅಂತ ಹೇಳ್ತು. ನಾನು ತಿರ್ಗಾ ತೋಟದ ಹತ್ರ ಹುಡ್ಕೊಂಡು ಹೋದ್ರೆ ನೀನು ಇಲ್ಲಿ ಮಂತ ಬಂದಿಯಲ್ಲ ಮರಯ್ಯ, ಎಲ್ಲೆಲ್ಲ ಅಂತ ಹುಡ್ಕದ್ ನಿನಗೆ?
ಹೌದಲ್ಲ ಶಂಕರಜ್ಜ, ನಿನಗೆ ಗೊತ್ತಿಲ್ವೇನ ಮಾರಾಯ ನಿನ್ಗೆ? ಆ ನಾನು ಏಟೊತ್ತಿಗೆ ತಿಂಡಿ ತಿನ್ನಕ್ ಮಂತಾವ್ ಬರ್ತೀನಿ, ತೋಟದ ಹತ್ರ ಯಾವಾಗ ಇರ್ತೀನಂತ. ನೀನು ನಾನು ಮಂತಾವ್ ಬಂದಾಗ ನೀನ್ ತೋಟದ ಹತ್ರ ಹುಡ್ಕೊಂಡು ಹೋಗೋದು, ನಾ ತೋಟದ ಹತ್ರ ಇದ್ರೆ ಮಂತಾವ್ ಹುಡ್ಕೊಂಬಂದ್ರೆ ಸರಿ ಆಗುತ್ತಾ? ನಾನು ಎಲ್ಲಿಂದ ಸಿಗ್ತೀನಿ? ಆ ಅದಿರ್ಲಿ, ಇವಾಗ ಯಾಕೆ ಹಿಂಗ್ ಹುಡ್ಕೊಂಬಂದಿಯಲ್ಲ? ಏನ್ ಅರ್ಜೆಂಟ್ ಅರ್ಜೆಂಟ್ ಅಲ್ಲೆಲ್ಲೋ ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಏನಾರ ಕೆಲಸ ಏನಾರ ಐತೇನಾ?
ಓ ಏನಿಲ್ ಕಣ ರಂಗಪ್ಪ, ಅದೇ ಕಣೋ, ನಿನ್ನೆ ಮೋಟ್ರ್ ಕೆಟ್ಟೋಗಿ ನೀರ್ ಬರ್ತಿಲ್ಲ ಅಂತ ಹೇಳದ್ನಲ್ಲ ನಾನು. ಯಾಕ ತಿರ್ಗಾ ಇವತ್ತು ಹೋಗಿ ಬೆಳಿಗ್ಗೆ ಬೆಳಿಗ್ಗೆನೆ ಆನ್ ಮಾಡಿದ್ರೆ ತಿರ್ಗಾ ಮೋಟ್ರ್ ಲೈನ್ ಬಂತಲ್ಲ, ಅವಾಗ ಆನ್ ಮಾಡಿರೋದು ಯಾಕ ಮೋಟ್ರ್ ರೆಡಿ ಆಗ್ತಿಲ್ಲಪ್ಪ, ಯಾಕ ನೀರೇ ಎತ್ತಿಲ್ಲ. ಏನ್ ಸ್ಟಾರ್ಟ್ರಲ್ಲಿ ಪ್ರಾಬ್ಲಮ್ ಆಗೈತೋ ಏನೋ, ಮೋಟ್ರ್ ತೊಂದರೆ ಆಗೈತೋ, ಮೋಟ್ರ್ ಗೀಟ್ರ್ ಕೆಟ್ಟೋಗೈತೋ ಏನಂತಾನೆ ಒಂದು ಗೊತ್ತಾಗ್ತಿಲ್ಲ. ಅದಕ್ಕೆ ಇವರು ಮೋಟ್ರ್ ರಿಪೇರಿ ಮಾಡೋರಿಗೆ ಕರ್ಸಿದ್ದೆ, ಬರ್ತೀನಂತ ಹೇಳಿದಾರೆ. ಅತ್ಲಾಗೆ ಹೋಗ್ಬಿಟ್ಟು ನನಗೂ ಒಂದ್ ಸ್ವಲ್ಪ ಇದ್ರಲ್ಲೆಲ್ಲ ಅನುಭವ ಕಡಿಮೆನೇ, ನೀನಿದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ತೀಯ. ಅಲ್ಲಿ ಹೋಗ್ಬಿಟ್ಟು ಏನಾಗೈತೆ ಏನು ಎತ್ತ, ಏನು ಮೋಟ್ರ್ ಗೀಟ್ರ್ ಎತ್ತಿ ಎಲ್ಲಾರ ರೆಡಿ ಮಾಡ್ಬೇಕಾ ಏನು ಎತ್ತ ಅಂತ ಒಂದ್ಸಲಿ ಕೇಳ್ಕೊಂಬರ್ಬೇಕು. ಅದಕ್ಕೆ ಬಾರಪ್ಪ ಹೋಗ್ ಬರೋಣ ತೋಟದ ಹತ್ರ, ಅವ್ರು ಇನ್ನೇನ್ ಬರ್ತಾರ ಅವ್ರು, ನನಗೆ ಅದ್ರಲ್ಲೆಲ್ಲ ಗೊತ್ತಾಗಲ್ಲ, ನೀನೇ ಸರಿ ಇವೆಲ್ಲ ಮಾತಾಡೋದಕ್ಕೆ, ಬಾ ಹೋಗ್ ಬರೋಣ.
ಹೌದಲ್ಲ ಶಂಕರಪ್ಪ, ಇಷ್ಟು ದಿವಸದಿಂದ ನೀನು ತೋಟದ್ದು ಹೊಲದ್ದು ಗದ್ದೆದ್ದು ಕೆಲಸ ಮಾಡ್ತೀಯ. ಆ ಅದೆಷ್ಟು ಮೋಟ್ರ್ ಎತ್ಸಿರ್ಬೇಡ, ಮೋಟ್ರ್ ರಿಪೇರಿ ಮಾಡೋ ಕರ್ಸಿರ್ಬೇಡ. ಆ ನಿನ್ಗೆ ಅನುಭವ ಇಲ್ಲ ಅಂತ ಹೇಳ್ತೀಯಲ್ಲ. ಆ ಯಾ ನೀನ್ ಇದೆಯಲ್ಲ, ನೀನು ಹುಟ್ಟ ನಾಟಕಗಾರ ನನ್ ಮಗ ಕಣಪ್ಪ ನೀನು. ನೀನು ತಿಂಡಿ ತಿಂದಿಲ್ಲ ಏನಿಲ್ಲ, ಆಮೇಕಿಂದ ತಿಂಡಿ ತಿನ್ಕೊಂಡ್ ಬರ್ತಿದ್ನಪ್ಪ ನೀನು ಹೋಗಿದ್ರೆ. ಆ ಏನ್ ಮಾಡೋಣ ಇವಾಗ? ಹೊಟ್ಟೆ ಹಸಿತೈತೆ, ನಾನು ಬರೀ ಹೊಟ್ಟೆಲಿ ಬರಕ್ಕಾಗಲ್ಲ ಕಣಪ್ಪ, ನನಗೆ ಹೊಟ್ಟೆ ಹಸಿತೈತೆ, ಮೊದ್ಲು ತಿಂಡಿ ತಿನ್ಬೇಕು.
ಹೇಳಲೇ ರಂಗಪ್ಪ, ಇವಾಗ ಬರ್ತೀಯ ಬರಲ್ಲ ಹೇಳಪ್ಪ ನೀನು. ನಾನು ಏನೋ ನಮ್ಮನಂತ ಕರೆಯಕ್ ಬಂದ್ರೆ ನೀನ್ ಸೀಮೆಗೆಲ್ಲ ದೌಲತ್ ಮಾಡ್ತೀಯ ನೀನು, ಅದೇ ನನಗೆ ಬೇಜಾರಾಗೋದು. ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ ಬರ್ಲಿಲ್ಲ ಅಂದ್ರೆ.
ಇವನು ನಮ್ಮ ಪರಮೇಶಿಗ ಯಾರಿಗಾರ ಜೊತೆಲೆ ಕರ್ಕೊಂಡು ಹೋಗ್ತೀನಿ ಕಣ್ಬಿಡು. ಇನ್ನೇನ್ ಮಾಡೋಣ ಹೇಳು. ನೀನು ಬರ್ತಾ ಬರ್ತಾ ಯಾಕ ಬಲು ಅವತಾರಗಳು ಕಲ್ತ್ಬಿಟ್ಟಿಯಾ ಕಣಪ್ಪ. ನಾನು ಏನ್ ಅನ್ಕೊಂಡಿದ್ದೆ. ಸರಿ ಕಣ, ಆಯ್ತು ಬಿಡು, ಇರ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಲ, ಬಂದಿದ್ರೆ ನಮ್ಮ ಅಜ್ಜಿಗೆ ಹೇಳಿದೀನಿ ತಿಂಡಿ ಎಲ್ಲ ಮಾಡ್ಕೊಂಬಾರೆ ಅಂತ. ಅಲ್ಲೇ ತಿಂಡಿ ತಿನ್ಕೊಂತಿದ್ದು ಇಬ್ರಾಳುನು. ನಾನೇ ತಿಂಡಿ ತಿನ್ಕಂಡೆ ಅಂತ ತಿರ್ಗಾಡ್ತಿದ್ದೀನಿ ಅನ್ಕೊಂಡಿದ್ಯಾ? ನಾನು ಹೊಟ್ಟೆ ಹಸ್ಕೊಂಡು ತಿಂಡಿ ತಿಂದಲ್ಲೇ ನಾನು ಸದ್ಯ ಮೋಟ್ರ್ ಒಂದ್ ರೆಡಿ ಮಾಡಿಸ್ಬಿಟ್ರೆ ಸಾಕಪ್ಪ ಭಗವಂತ ಅಂತ ನಾನು ಓಡಾಡ್ತಿದ್ದೀನಿ. ನೀನ್ ನೋಡಿರಿ ಹಿಂಗ್ ಮಾತಾಡ್ತಿದ್ಯಾ. ಸರಿ ಕಣ, ಆಯ್ತು ಬಿಡು.
ಈಗಳಜ್ಜ ಹೋಗ್ ಬಾ, ಹೋಗತ್ಲಾಗಿ. ಅವಜ್ಜ ಸುಮ್ಕೆ ಬೇಜಾರ್ ಮಾಡ್ಕೊಂಡ್ಬಿಡುತ್ತೆ. ಹೋಗ್ ಬಾ ಹೋಗು. ಇನ್ನೇನು ಅವಜ್ಜಿ ಅಲ್ಲೇನೇ ತಿಂಡಿ ತಗೊಂಬರ್ತೀನಂತ ಬೇರೆ ಹೇಳೈತೆ. ಅದೇನು ಮೋಟರ್ ರಿಪೇರಿ ಮಾಡೋರು ಬೇರೆ ಬರ್ತಾರಂತಲ್ಲ, ಅದೇನು ನೋಡ್ಕೊಂಡು ಅದೇನು ಕೆಲಸ ಮುಗಿಸ್ಕೊಂಬ ಹೋಗಿ, ಇನ್ನೇನ್ ಮಾಡೋಣ.
ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನೀನು ಇವಾಗ ಬರ್ಲಿಲ್ಲ ಅಂದ್ರೆ ನೀನು ಸುಮ್ಕಿರೋ ಮನುಷ್ಯನೇ ಅಲ್ಲ, ನನಗ್ ಚೆನ್ನಾಗ್ ಗೊತ್ತೈತೆ. ನಡಿ ಹೋಗ ನಡಿ.
ತಾತೋಯ್ ತಾತೋ ತಾತ ಈ ಕಡೆ ತಿರುಗ್ ತಾತ ಇಲ್ಲಿ.
ಯಾಕಲ್ಲ ಯಾಕಲ್ಲ ಪಾಪ, ಯಾಕೆ ಏನಾಯ್ತಲ್ಲ ತಿರ್ಗಾ ನಿಂದೇನ್ಲ ಇಲ್ಲಿ?
ಏನಿಲ್ಲ, ಒಂದ್ 10 ರೂಪಾಯಿ ದುಡ್ಡು ಕೊಟ್ಟು ಹೋಗು. ಆ ಗಿರೀಶಣ್ಣರ ಅಂಗಡಿಗೆ ಹೋಗ್ಬಿಟ್ಟು ಒಂದ್ 5 ರೂಪಾಯಿ ಚಿಪ್ಸ್ ಒಂದ್ 5 ರೂಪಾಯಿ ಲಾಲಿಪಾಪ್ ಚಾಕ್ಲೇಟ್ ಏನಾರ ತಗೊಂಬಂದ್ ತಿಂತೀನಿ.
ಇದ್ಕೆ ನಿನ್ ಮೇಲೆ ನನ್ಗೆ ಆಗೋವಷ್ಟು ಕೋಪ ಬರೋದು ಯಾಕೆ ಹೇಳು? ಆಹಾ, ನಾನು ಎಲ್ಲ ಹೋಗ್ತಿದೀನಿ, ಅವಜ್ಜ ಏನಕ್ಕೋ ಕರಿತೈತೆ, ಅರ್ಜೆಂಟಾಗೆಲ್ಲ ಹೋಗ್ತಿದೀನಿ, ಅಲ್ಲೇ ದುಡ್ಡು ಕೊಡಂತ ಆಟ ಮಾಡ್ತಿದ್ಯಾ? ಹಾ, ಸುಮ್ಕಿರಿ, ಏನು ಬೇಡ, ಆಮೇಕಿಂದ ಬಂದು ಅದೇನ್ ಕೊಟ್ಟೋಗ್ತೀನಿ, ತಗೊಂಡ್ ತಿನ್ನುವಂತೆ.
ನಾನು ಬೇಡ ಕಣ ಹೋಗು. ಬೆಳಿಗ್ಗೆ ನೋಡಿದ್ರೆ ನೀನ್ ಎಲ್ಲ ಹೋಗ್ಬೇಡ ಕಣಪ್ಪ, ನಿನ್ಗೇನ್ ಬೇಕಾದ್ರೂ ನಾನು ತಗೊಂಬಂದ್ ಕೊಡ್ತೀನಿ ಅಂತ ಹೇಳೋದೇನು ಹೇಳ್ಬಿಟ್ಟು ಇವಾಗ ಮಂತವಿದ್ರು ದುಡ್ಡು ಕೊಡಲ್ಲ ಅನ್ನುತ್ತೆ. ಏನು ಬೇಡ ಕಣ ಹೋಗು, ಬರೀ ಹಿಂಗೆ ನೀನು.
ಏನೇ ನನ್ ತಾವ್ ಚಿಲ್ರೆ ಇಲ್ಲ, ಅವನಿಗೆ ಒಂದ್ 10 ರೂಪಾಯಿ ದುಡ್ಡು ಕೊಟ್ಟು ಕಳ್ಸೆ, ಅದೇನ್ ತಗೊಂಬಂದ್ ತಿನ್ಲಿ, ಇನ್ನೇನ್ ಮಾಡೋಣ, ನಾನು ಹೋಗ್ತೀನಿ. ನಡಿಯಲ್ಲ ಶಂಕರಪ್ಪ, ನಡಿಯ, ಒತ್ತಾಯ್ತ್ಕೊಂಡ್ ನಡಿಯೋ, ಇನ್ನೂ ದಿನ್ಕಂಡ್ ಏನ್ ನೋಡ್ತಿದ್ಯಾ?
ಪಾಪಣ್ಣ, ನೀನು ದೊಡ್ಡವನಾಗ್ತಾ ಆಗ್ತಾ ಹಿಂಗೆಲ್ಲ ಮಾಡಬಾರ್ದು ಕಣಪ್ಪ. ನೀನು ಬುದ್ಧಿವಂತ ಆಗ್ಬೇಕು. ಎಲ್ಲಾರುನು ಹಿರಿಯವರು ಎಲ್ಲಾರು ಮನೆಯಿಂದ ಆಚೆ ಕಡೆ ಹೋಗ್ತಿರ್ಬೇಕಾದ್ರೆ ಹಿಂಗೆಲ್ಲ ಆಟ ಮಾಡಬಾರ್ದು. ಆಟ ಮಾಡ್ಬಿಟ್ಟು ಕಳ್ಸ್ಬಾರ್ದು. ಆಗ ಕೆಲ್ಸನೂ ಆಗಲ್ ಕಣಪ್ಪ. ಆಮೇಕಿಂತ ಬಂದಾದ್ಮೇಲೆ ನೀನ್ ಏನ್ ಕೇಳಿದ್ರು ಕೊಡ್ತಾರೆ. ಹಿಂಗೆಲ್ಲ ಆಟ ಮಾಡಬಾರ್ದು. ನೋಡಿ ನಿಮ್ ತಾತ ಪಾಪ ತಿಂಡಿ ತಿಂದಿಲ್ಲ ಏನಿಲ್ಲ, ಎಲ್ಲ ಹೋಗ್ತೈತೆ ಎಲ್ಲ ದುಡ್ಡು ಕೊಡಂತ ಆಟ ಮಾಡದೆ ಬೇಜಾರಾಗಲ್ವಾ? ನೀನು ಬುದ್ಧಿವಂತ ಅನ್ಕೊಂಡಿದ್ದೆ ಕಣಪ್ಪ, ನೀನು ಬರ್ತಾ ಬರ್ತಾ ಯಾಕ ದಡ್ಡನೆ ಆಗ್ತಿದ್ಯಾ? ಹೋಗು. ಅದೇ ಸಾರಿ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ, ಇನ್ನೊಂದ್ ದಿವಸ ಹಿಂಗಲ್ಲ ಆಟ ಮಾಡೋದು ಕಣ ಬಿಡು.
ಚಂದ್ರಪ್ಪ, ರಂಗಪ್ಪ, ಶಂಕರಪ್ಪ ಎಲ್ಲೋ ಜೋರ್ ಜೋರಾಗೆಲ್ಲ ಹೊಲ್ಟಿರಂಗಿದ್ದೀರೋ, ಅರ್ಜೆಂಟ್ ಆಗಿ ಎಲ್ಲ ಹೋಗ್ತಿರಂಗಿದ್ದೀರ? ಎಲ್ರಪ್ಪ ಹೋಗ್ತಿರೋದು?
ಥೋ, ಎಲ್ಲೂ ಇಲ್ಲ ಕಣ್ರಿ ಗೌಡ್ರೆ, ಇಲ್ಲೇ ನಮ್ ಶಂಕರಪ್ಪ ತೋಟದ ಹತ್ರ ಹೋಗ್ತಿದೀವಿ. ಯಾಕ ನಿನ್ನೆಯಿಂದ ಯಾಕ ಮೋಟ್ರ್ ಓಡ್ತಿಲ್ವಂತೆ, ಅದಕ್ಕೆ ಬೆಳಿಗ್ಗೆ ನಾನು ನೋಡಿದಾಗ ಇನ್ನೊಂದ್ಸಲಿ ಯಾಕಂದಿದ್ದೆ, ಬೆಳಿಗ್ಗೆ ನಾನು ಯಾಕ ರೆಡಿ ಆಗಿಲ್ವಂತೆ, ಅದಕ್ಕೆ ಮೋಟ್ರ್ ರಿಪೇರಿ ಮಾಡೋರಿಗೆ ಕರ್ಸಿದಾರೆ. ಅದ್ ನಂಗೆ ಗೊತ್ತಾಗಲ್ಲ, ಬಾರಪ್ಪ ಹೋಗ್ ಬರೋಣ ಅಂತ ಕರ್ದ, ಅದಕ್ಕೆ ಹೋಗ್ತಿದೀವಿ ಕಣ್ರಿ ಗೌಡ್ರೆ. ಪುರ್ಸೊತ್ತಾಗಿದ್ರೆ ಬರ್ರಿ, ಹೋಗ್ ಬರೋಣ ನಾವು, ನೀವು ಬರ್ತೀರೇನು?
ಪುರ್ಸತ್ತಾಗೇನೋ ಇದೀನಿ, ತಿರ್ಗಾ ನಾನು ತಿಂಡಿ ತಿನ್ಕೊಂಡು ಇವಾಗಿನೂ ಅಡ್ಡಾಡ್ಕೊಂಡ್ ಬರೋಣ ಅಂತ ಬಂದೆ. ತಿರ್ಗಾ ಬೇರೆ ತಿಪ್ಟೂರಿಗೆ ಬೇರೆ ಹೋಗಿ ಬರ್ಬೇಕು ಮಧ್ಯಾಹ್ನಕ್ಕೆ. ನೋಡ ನಡ್ರಪ್ಪ, ಬರ್ತೀನಿ ನಾನು ನಿಮ್ ಜೊತೆ, ಅದೇನಂತ ನೋಡ್ಕೊಂಬರೋಣ, ಏನಾಗಿತ್ತ ಏನ ಎತ್ತ ಅಂತ ಕೇಳೋಣ ಒಂದ್ ಮಾತು. ಕಣಲ್ಲ ಶಂಕರಪ್ಪ, ಈ ಮೋಟ್ರ್ ರಿಪೇರಿ ಮಾಡೋರ್ಗೆ ಯಾವ ಊರವ್ರಿಗೆ ಕರ್ಸಿದ್ಯಾ? ಆ ನಮ್ಮೂರವ್ರದ ಏನೋ ಬೇರೆ ಊರ ಪಕ್ಕದೂರವ್ರಿಗೆ ಕರ್ಸಿದ್ಯಪ್ಪ? ಅವ್ನು ಇವನಿಗೆ ಕರ್ಸೋದಲ್ವೇನಾ ಜಗಣ್ಣಂಗೆ? ಸುಮ್ಕಿರಿ ಗೌಡ್ರೆ, ಅತ್ಲಾಗಿ ಆ ಜಗಪ್ಪಂಗು ಯಾಕ ಬರ್ತಾ ಬರ್ತಾ ಯಾಕ ದುಡ್ಡು ಜಾಸ್ತಿ ಆಯ್ತು ಅನ್ಸುತ್ತೆ. ಪುರ್ಸತ್ತೆ ಇಲ್ಲ ಕಣಜ ನನಗೆ, ಏನ್ ಮಾಡ್ತೀಯಾ, ಫೋನೇ ಸರಿಯಾಗಿ ರಿಸೀವ್ ಮಾಡ್ಲಿಲ್ಲ. ನಿನ್ನೆ ನಾನು ಒಂದು 10 ಸಲ ಫೋನ್ ಮಾಡಿದೀನಿ, ಬಂದು ನೋಡ್ಕೊಂಡು ಹೋಗಪ್ಪ, ಮೋಟ್ರ್ ಯಾಕೆ ಆನ್ ಆಗ್ತಿಲ್ಲ ಅಂತ ಹೇಳ್ದೆ. ಯಾಕ ಅವನು ಬರಂಗೇ ಇಲ್ಲ ಆ ಸ್ವಾಮಿ, ನಾನು ಎಷ್ಟು ದಿವಸ ಅಂತ ಕಾಯೋದು ಹೇಳ್ರಿ. ಅದಕ್ಕತ್ಲಾಗಿ ಇವ್ನು ಪಕ್ಕದೂರ ಅವನಿಗೆ ಕರ್ಸಿದೀನಿ, ಅವನು ಮೂರ್ತಣ್ಣ ಇದ್ದಾನ ನೋಡು, ಅವನಿಗೆ ಕರ್ಸಿದೀನಿ, ಅವ್ನು ಪರವಾಗಿಲ್ಲ, ಅವನು ಚೆನ್ನಾಗಿ ರಿಪೇರಿ ಮಾಡ್ತಾನಂತೆ. ಸರಿ ಕಣ, ಆಯ್ತು ನಡಿಯಪ್ಪ, ಹೆಂಗ ಆತ್ಲಾಗಿ ಯಾರು ಬಂದ್ರೆ ಏನು ಅಂತೆ ನಮ್ಗೇನು, ಮೋಟ್ರ್ ರಿಪೇರಿ ಮಾಡ್ಕೊಟ್ರೆ ಸಾಕು, ಹೆಂಗ ಮೋಟ್ರ್ ಓಡಿದ್ರೆ ಸಾಕು, ನಡಿ ಅದೇನಾಗಿತ್ತಂತ ಮೊದಲು ವಿಚಾರಿಸು ನಡಿ. ಇದೇನಣ್ಣ ಇವಜ್ಜ ಅವ್ರು ಈಟೊತ್ತಾದ್ರೂ ಬರ್ಲಿಲ್ಲ. ಸುಮ್ಕೆ ನಾವು ಬೇರೆಯವ್ರದ್ದು ಕಾರ ಹೋಗಿದ್ರು ಆಗ್ತಿತ್ತಪ್ಪ ಅತ್ಲಾಗಿ, ಅವರು ಅರ್ಜೆಂಟ್ ಮಾಡ್ತಿದ್ರು ಪಕ್ಕದೂರವ್ರು. ಇವಜ್ಜ ನಿನ್ನೆಯಿಂದ ಫೋನ್ ಮಾಡೈತಂತ ಏನ ಬಂದ್ರೆ ಈಟೊತ್ತಾದ್ರೂ ಬರ್ಲಿಲ್ಲ. ಗೊತ್ತಾಗ್ಬಿಡುತ್ ಕಣಪ್ಪ, ಬೇಗ ಫೋನ್ ಮಾಡ್ಕರಿ. ಬೇಗ ಬರ್ರಿ ಅಂತ ಹೇಳಿದ್ದ ಕಣ್ಲ ನಾನು ಫೋನ್ ಮಾಡೆ, ಇವಾಗಿನ ನಾನು ಫೋನ್ ರಿಸೀವ್ ಮಾಡಿತ್ತು, ಬರ್ತಿದ್ದೀನಿ ಅಂತ ಹೇಳ್ತಪ್ಪ, ಯಾಕ ಈಟೊತ್ತಾದ್ರೂ ಬರ್ಲಿಲ್ಲ? ಆ ಹಿಂಗಾದ್ರೆ ನಮ್ ಕೆಲ್ಸ ಕೆಡುತ್ತು ಹೋಗು. ನಾನು ಇವ್ರದ್ದು ಮುಗಿಸ್ಕೊಂಡು ಬೇಗ ಅತ್ಲಾಗ ಏನಾಗೈತಂತ ನೋಡಿ ಮೋಟ್ರ್ ಗೀಟ್ರಿ ಎತ್ತದಿತ್ರಿ ಎತ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಅತ್ಲಾಗ ಬೇಗ ಅರ್ಜೆಂಟಾಗಿ ಪಕ್ಕದೂರಲ್ಲಿ ಬೇರೆ ಹೋಗ್ಬೇಕು ಅಂತ ನಾನು ಅರ್ಜೆಂಟ್ ಮಾಡ್ತಿದ್ರೆ ಈ ವಜ್ಜ ನೋಡಿದ್ರೆ ಈಟೊತ್ತಾರ್ಗೂ ಬಂದಿಲ್ಲ. ನೀನು ಮೊದ್ಲೇ ಹೇಳ್ಬೇಕಿತ್ತು ಕಣಪ್ಪ ಹಿಂಗಂತ ಅರ್ಜೆಂಟಾಗಿ ಬರ್ರಿ ಅಂತ. ನೋಡು ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು ನಾವು ಬಂದು ಇಲ್ಲಿ ನಿಂತ್ಕೊಂಡು. ಹಿಂಗಾದ್ರೆ ಸುಮ್ಮನೆ ಕೆಲಸ ಕೆಡುತ್ ನೋಡು. ತಡಿಯಪ್ಪ, ಇವಾಗಿನ್ನವ್ರು ಫೋನ್ ಮಾಡಿದ್ದೀನಿ, ಇನ್ನೇನು ಹೊಲ್ಟಿದ್ದೀವಿ ಬರ್ತಿದ್ದೀನಿ ಮಂತಾವಿಂದ ಅಂತ ಹೇಳೈತೆ, ಬರ್ತಿದಾರ ಕಣ್, ಸುಮ್ನಿರು, ಅರ್ಜೆಂಟ್ ಮಾಡ್ಬೇಡ.
ಅಲ್ಲ ಬಂದ ಬಿಟ್ಟಾರೆ ಮೂರ್ತಣ್ಣ, ಯಾವಾಗ ಬಂದ್ರಿ ನೀವು?
ಬಂದೇನಜ. ಅಲ್ಲ ಕಣಜ, ಎಷ್ಟೊತ್ತಂತ ನೀನು ಕಾಯ್ಕೊಂಡ್ ನಿಂತ್ಕೊಳ್ಳ ನಾವು. ಅಲ್ಲ ಕಣಜೋ, ನಾವೆಲ್ಲ ಬಂದೇನೆ ನೀನು ಅರ್ಧ ಗಂಟೆ ಮೇಲೆ ಆಯ್ತು, ನಿನ್ಗೆ ಹೇಳಿದ್ದೆ ತಾನೆ ನಾವು ಅರ್ಜೆಂಟಾಗಿ ಬೇರೆಯವ್ರದಕ್ಕೆಲ್ಲ ಇನ್ನೂ ಬೋರ್ ರೆಡಿ ಮಾಡೋಕ್ಕೆಲ್ಲ ಹೋಗ್ಬೇಕು ಕಣಜ, ಮೋಟ್ರ್ ಎಲ್ಲ ಎತ್ತಬೇಕು, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಬಂದಿರ್ಬೇಕು ಮೊದ್ಲೇನೆ, ನಾವು ಮುಂಚಿತವಾಗಿ ಬರೋಕ್ಕಿಂತ ಮುಂಚೆನೆ ಬರ್ಬೇಕಂತ ಹೇಳಿದೀನಿ. ನಾವು ಬಂದು ಪಾಯಿಂಟ್ ಹತ್ರ ಕಾಯ್ಕೊಂಡಿದ್ರು ನೀವು ಇನ್ನು ಇವಾಗಿನ ಬರ್ತಿದ್ರಲ್ಲ, ಅಲ್ಲಿ ಲೆಕ್ಕ ಹಾಕ್ರಿ. ಹಿಂಗ್ ಹಿಂಗ್ ಮಾಡಿದ್ರೆ ನೀನು ಅಯ್ಯ ಅನ್ಸಿರಿ, ಇನ್ನೊಂದ್ ದಿವಸ ಬರಲ್ಲ ಕಣಜ ನಾವು.
ಇಲ್ಲ ಬಂದ್ನಲ್ಲ ಪಾಪ, ಏನ್ ಮಾಡೋಣ, ನಾನು ನೀವು ಇಷ್ಟೊಂದು ಅರ್ಜೆಂಟಾಗಿ ಬರ್ತೀರಂತ ನನಗೆ ಗೊತ್ತಿರಲ್ಲ. ಇನ್ನು ಅರ್ಧ ಗಂಟೆ ಕಳ್ಕೊಂಡೇನೇನೋ ಬರೋಣಂತ ನಾನು ಬಿಟ್ಕೊಂಡೆ ಬರೋಣ ಇನ್ನೇನು ಹೇಳಿ ಟೈಮಿಗೆ ಅಂತ ನಾನು ಸುಮ್ಮನಾದೆ ಕಣಪ್ಪ. ಹೆಂಗ ಬಂದಿದ್ದೀರಲ್ಲ ಬರ್ರಪ್ಪ ನೋಡ್ರಿ ಅದೇನಾಗೈತಂತ.
ಅಲ್ಲ ಕಣಜ, ಶಂಕರಾಜ, ಇವಾಗ ಮೋಟ್ರು ಆನ್ ಆಗ್ತಾಯಿತ್ತೋ, ಅಲ್ಲೇನಾದ್ರು ಸ್ಟಾರ್ಟ್ರಲ್ಲಿ ಏನಾದ್ರು ಲೈಟ್ ಬರ್ತಾಯಿತ್ತೋ, ಏನಾಗೈತಂತ? ಮೋಟ್ರ್ ಏನಾದ್ರೂ ಸೌಂಡ್ ಬರ್ತೈತಾ ಬರ್ತಿಲ್ವಾ? ಏನು ಆನ್ ಆಗ್ತಿರೋ ಸೌಂಡೇ ಬರ್ತಿಲ್ವಾ?
ಕಂಡ್ಲ ಪಾಪ, ಆನೇನ್ ಆಗ್ತಿಲ್ಲ, ಏನೋ ಮೋಟ್ರ್ ಪ್ರಾಬ್ಲಮ್ ಆಗೈತೋ, ಸ್ಟಾರ್ಟರ್ ಪ್ರಾಬ್ಲಮ್ ಆಗೈತೋ, ಏನ್ ಕೇಬಲ್ ಗೀಬಲ್ ಏನಾದ್ರು ಸುಟ್ಟೋಗೋಯ್ತೋ ಒಂದು ಗೊತ್ತಿಲ್ಲ ಕಣಪ್ಪ ನನಗಂತೂ. ಒಂದ್ ರೇಟು ನೋಡ್ರಿ ನೀವೇನೇ, ನನಗೆ ಗೊತ್ತಾಗುತ್ತೆ ನಿಮ್ಗೆ.
ಹೌದಲ್ಲ ಪಾಪ ಮೂರ್ತಪ್ಪ, ಒಂದ್ರೇಟು ನೋಡಪ್ಪ ಒಂದ್ ಸ್ವಲ್ಪ. ಯಾವಾಗ ನೋಡಿದ್ರು ಒಂದ್ 15 ದಿವಸ ಹಿಂದೆ ಏನಿದ್ರು ಪಾಪ ಅವ್ನು ರೆಡಿ ಮಾಡ್ಸಿದಾನೆ, ತಿರ್ಗಾ ಇವಾಗ ಕೆಟ್ಟೋಯ್ತಂದ್ರೆ ಲೆಕ್ಕ ಹಾಕು. ಅವನೇನ್ ದುಡ್ದಿದ್ದೆಲ್ಲ ಏನೋ ಲಾಭ ತಗೊಳಕ್ ಏನೋ ಒಂದ್ ಸ್ವಲ್ಪ ಕಷ್ಟ ಪಡ್ತಿದ್ದಾನ ಪಾಪ. ದುಡ್ದಿದ್ದೆಲ್ಲ ಬರೀ ಹಿಂಗೆ ಮೋಟ್ರ್ ಎತ್ಸೋದು ಬಿಡ್ಸೋದು ಕೇಬಲ್ ರೆಡಿ ಮಾಡ್ಸೋದಕ್ಕೆ ಎಲ್ಲ ಬರೀ ಇದಕ್ಕೇನೆ ಆಗ್ಬಿಟ್ರೆ ಅವ್ನು ಏನು ತಿಂತಾನಲ್ಲ ಪಾಪ. ನೀವೇ ಹೇಳ್ರಿ, ಭಾಳ ಲಾಸ್ ಆಗ್ಬಿಡುತ್ತೆ. ಒಂದ್ ಸ್ವಲ್ಪ ಕರೆಕ್ಟಾಗಿ ಮಾಡಿ ಹೋಗ್ರಪ್ಪ ಒಂದ್ ಸ್ವಲ್ಪ ರಿಪೇರಿನ ನೀವು. ಗೌಡ್ರೆ ಹಂಗಲ್ ಕಣ್ರಿ ಗೌಡ್ರೆ, ಸುಮ್ಕಿರ್ರಿ. ನಾವು ಇವತ್ತೇನೆ ಕಣ್ರಿ ಗೌಡ್ರೆ ಬರ್ತಿರೋದು ಇವ್ರದು ಮೋಟ್ರ್ ರಿಪೇರಿ ಮಾಡಕ್ಕೆ ಇವತ್ತೇನೆ ನಮ್ಗೆ ಕರ್ದಿರೋದು. ಇವ್ ಅಜ್ಜವು ಸಲ ಸಲ ಜಗಣ್ಣಂಗಲ್ವಾ ಕರಿತಿದ್ದಿದ್ದು, ಇದೇ ಸಲ ನಮ್ಗೆ ಕರ್ದಿರೋದು. ಕೇಳ್ರಿ ಬೇಕಾದ್ರೆ ಹೋದ್ಸಲಿ ಬೇಕಾದ್ರೆ ನಾವೇನಾದ್ರೂ ಮೋಟ್ರ್ ರೆಡಿ ಮಾಡಿ ಹೋಗಿದ್ರೆ ಬೇಕಾದ್ರೆ ನನಗೆ ಹೇಳ್ರಿ ಬೇಕಾದ್ರೆ, ನಾನು ಏನಾದ್ರೂ ಅದಕ್ಕೆ ಜವಾಬ್ದಾರಿ ತಗೊಳ್ತೀನಿ. ನಾನೆಲ್ಲ ರೆಡಿ ಮಾಡಿದ್ದು. ಏನಲ್ಲ ಶಂಕರಪ್ಪ ಹಿಂಗೆ ಹೇಳ್ತಿದ್ದಾನೆ? ಹೋದ್ಸಲಿ ಇವ್ನ್ ಜಗಪ್ಪನ ರಿಪೇರಿ ಮಾಡಿದ್ದು, ನಮ್ಮೂರ್ ಜಗಪ್ಪ. ಹ್ಞೂ ಕಣ್ರಿ ಗೌಡ್ರೆ, ಇವ್ ನಮ್ಮೂರ್ ಜಗಪ್ಪನೇನೆ ರಿಪೇರಿ ಮಾಡಿದ್ದು. ಅದೇನ್ ಮಾಡ್ತಾನೋ ಏನಪ್ಪ ಅತ್ಲಾಗಿ. ಮೋಟ್ರೆಲ್ಲ ಎತ್ತಿ ಕೇಬಲ್ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬರ್ಬೇಕಂತ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬಂದು ಎಲ್ಲನೂ ಮಾಡ್ದ ದುಡ್ಡು ಎಲ್ಲ ಕೊಟ್ಟೆ ನಾನು. ನೋಡಿರೆ ಇವತ್ತು ನಿನ್ನೆ ಮೊನ್ನೆಯಿಂದ ಫೋನ್ ಮಾಡಿದ್ರು ಬರಂಗಿಲ್ಲ ಆಸಾಮಿ. ನೋಡ್ರಿ ಹಿಂಗ್ ಮಾಡಿದ್ರೆ ಬೇಜಾರಾಗುತ್ತಾ ಆಗಲ್ಲ ಹೇಳ್ರಿ ನೀವೇನೆ. ನಮ್ಮೂರವರು ನಮ್ಮ ಹುಡುಗರು ಅಂತ ನಾವೇನೋ ಅಭಿಮಾನದಿಂದ ಕರಿತೀವಿ, ಕಷ್ಟ ಸುಖಕ್ಕೆ ಆಗ್ತಾರೆ, ಏನಾರು ಕೆಟ್ಟೋದ್ರು ಬರ್ತಾರೆ, ಮುಂಚಿತವಾಗ್ಲೇ ಬಂದು ನೋಡ್ತಾರೆ ಅಂತ ನಾವೇನೋ ಕರೆದ್ರೆ ನೋಡ್ರಿ ಹಿಂಗ್ ಮಾಡ್ತಾರೆ. ಇಂಥ ಕೆಲಸ ಮಾಡೋದಕ್ಕೆ ಅವನೇ ಬೇಕೇನ್ರಿ ಗೌಡ್ರೆ?
ಹೇಳ್ರಿ ಗೌಡ್ರೆ, ಇವನ್ ಜಗಪ್ಪಂದು ಯಾಕ ಬರ್ತಾ ಬರ್ತಾ ಬಾಳ ದುರಂಕಾರ ಆಗ್ಬಿಟ್ಟೈತ್ ಕಣ್ ಹೇಳ್ರಿ. ನಾನು ಹೋದ್ಸಲಿ ನಮ್ದು ಮೋಟ್ರ್ ಕೆಟ್ಟೋಗೈತಲ್ಲ, ಒಂದ್ 2-3 ದಿವಸದಿಂದ ಕರೆದೆ, ಏನೋ ನಮ್ಮ ಹುಡುಗ ಅಂತ ಅಭಿಮಾನದಿಂದ ಕರಿತೀವಿ, ಕಷ್ಟ ಸುಖಕ್ಕೆ ಆಗ್ತಾರೆ ನಮ್ಮ ಹುಡುಗರು ಅಂತ, ಬೇರೆಯವ್ರಿಗೆ ಇನ್ನೇನು ಕರಿಯೋಣಂತ ನಾವು ಕರೆದ್ರೆ ಇವನು ಹುಡುಗ ಒಂದ್ ವಾರ ಬಿಟ್ಟು ಬಂದು ಮೋಟ್ರ್ ರಿಪೇರಿ ಮಾಡ್ತೀನಿ, ಮೋಟ್ರ್ ಕೆಟ್ಟೋಗೈತೆ ರೆಡಿ ಮಾಡ್ಬೇಕು ಅಂತ ಮೋಟ್ರ್ ಎಲ್ಲ ಎತ್ತಿ ಲೆಂತ್ ಎಲ್ಲ ಎತ್ತಿಸ್ಬಿಟ್ಟು ಒಂದ್ 3-4 ದಿವಸ ಆದ್ರೂ ಬರ್ಬೇಡ್ರಿ ಗೌಡ್ರೆ. ನಾಳೆ ಬರ್ತೀನಿ ನಾಡ್ದು ಬರ್ತೀನಿ ಅಂತ ಹಿಂಗ ಅಯ್ಯನ್ಸಿರಿ ಆಗುತ್ತಾ? ರೈತರ ಕತೆ ಏನಾಗ್ಬೇಡ, ಅವನಿಗೆ ಒಂಚೂರು ಜ್ಞಾನ ಬೇಡವೇನ್ರಿ ಗೌಡ್ರೆ? ನೀವೊಂದ್ಸೂರು ಸಿಕ್ಕಾಗ ಒಂದ್ ಸ್ವಲ್ಪ ಮಕ್ಕೋಗಿರಿ ಹೇಳ್ತೀನಿ.
ಅಲ್ಲ ನೋಡನ್ ತಡಿಯ, ಯಾಕ ಅವಂದು ಯಾಕ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ. ಅಲ್ಲ ದುಡ್ಡು ಇಸ್ಕೊಂಡು ಮೋಟ್ರ್ ಎಲ್ಲ ರಿಪೇರಿ ಮಾಡಿ ಹೋಗಿರೋನು ಒಂದ್ ಸ್ವಲ್ಪ ಬಂದು ನೋಡ್ಬೇಕು ತಾನೇ ಏನಾಗೈತೆ ಏನು ಎತ್ತ ಅಂತ. ಹಿಂಗೆ ಅರ್ಧದಲ್ಲ ನೆನೆ ಬಿಟ್ಬಿಟ್ರೆ ಸರಿ ಆಗುತ್ತಾ? ಸಿಗ್ಲಿ ತಡಿ ನನ್ಗೆ. ಏನ್ ಹೇಳಪ್ಪ ಶಂಕರಪ್ಪ, ಇವಾಗ ಪಾಪ ನೀನು ಬಡವ ಇದೀಯಾ, ಮೋಟ್ರು ಫಸ್ಟೇ ಎತ್ತದ್ ಬೇಡ, ಮೊದ್ಲು ಒಂದ್ ಕಡೆಯಿಂದ ಈ ಸ್ಟಾರ್ಟ್ರಲ್ಲಿ ಕೇಬಲ್ ಅಲ್ಲಿ ಏನಾದ್ರು ಆಗೈತೇನಂತ ನೋಡ್ತೀನಿ. ಯಾಕಂದ್ರೆ ಮೋಟ್ರೆ ಆನ್ ಆಗ್ತಿಲ್ಲ ಅಂದ್ರೆ ಮೊದ್ಲು ಕೇಬಲ್ ಏನಾದ್ರು ಪ್ರಾಬ್ಲಮ್ ಇರುತ್ತೆ ಅನ್ಕೊಂಡಿದೀನಿ, ನೋಡ್ತೀನಿ ಮೊದ್ಲು ತಡ್ರಿ. ಇಲ್ಲೇ ಕೇಬಲ್ ಅದೆಲ್ಲ ಮೇಲೆ ರೆಡಿ ಆಗದಿದ್ರೆ ಆರಾಮಾಗಿ ಮಾಡೋಣ ಅತ್ಲಾಗಿ ಪಾಪ. ನೀನು ಎಷ್ಟಂತ ರೆಡಿ ಮಾಡಿಸ್ತೀಯ?
ಉಕಂಡ್ ನೋಡ್ಲಾ ಪಾಪ ಮೂರ್ತಪ್ಪ,
ಇಲ್ಲೇನೆ ಮೇಲೆ ಏನಾದ್ರು ರೆಡಿ ಗಿಡಿ ಆಗದಿದ್ರೆ ನೋಡಪ್ಪ. ಥೋ ಸುಮ್ನಿರೋ ಅತ್ಲಾಗಿ, ನನಗೂ ದುಡ್ಡು ಖರ್ಚು ಮಾಡಿ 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 ಈ ಮೋಟ್ರ್ ರಿಪೇರಿಗೆ ತಲೆ ಕೆಟ್ಟು ಹೋಗ್ಬಿಟ್ಟೈತ್ ಕಣ್ಲ ಪಾಪ. ಎಷ್ಟಂತ ದುಡ್ಡು ಅಂಚನೋ.
ಕಣಜ, ಇವಾಗ ಮೋಟ್ರ್ ಲೈನ್ ಐತಾ? ಆ ಮೋಟ್ರ್ ಲೈನ್ ಯಾವಾಗ ಕೊಡ್ತಾರೆ? ನಾವು ಒಂದ್ಸಲಿ ಮೊದ್ಲು ಚೆಕ್ ಮಾಡ್ಬೇಕು. ಇವಾಗ ಕೊಡ್ತಾರೋ ಏನ್ ಲೇಟ್ ಆಗುತ್ತೇನಜ? ಏನ್ ಬೆಳಿಗ್ಗೆ ಏನಾರು ಕೊಟ್ಟು ತೆಗೆದು ಬಿಟ್ಟಾರ? ಮೋಟ್ರ್ ಲೈನ್ ಕೊಟ್ಟಿದಾರ ಕಣ್ಲ ಪಾಪ, ಇವಾಗ ಇನ್ನು ಕೊಟ್ಟಿದಾರಲ್ವೇನಾ ಶಂಕರಪ್ಪ? ಇದೇ ಟೈಮ್ ಅಲ್ವೇನಾ ಮೋಟ್ರ್ ಲೈನ್ ಕೊಡೋದು? ಇಲ್ಲ ಪಾಪ, ಕೊಟ್ಟಿದ್ದಾರೆ ನೋಡು, ಒಂದ್ಸಲಿ ಚೆಕ್ ಮಾಡುವಾಗ ನೀನೇನೆ ಅಲ್ಲಿ ಸ್ಟಾರ್ಟ್ ಹತ್ರ ನಿನ್ಕೊಂಡು. ತಡಿಯಜ್ಜ ಶಂಕರಾಜು, ಅದ್ಯಾಕೆ ಮಕ ಒಂಥರ ಮಾಡ್ಕೊಂತೀಯ? ನೋಡನ್ ತಡಿ, ಇಲ್ಲ ನಿನ್ನ ಮೇಲ್ಗಡೆ ಏನಾರು ಕೇಬಲ್ ವೈರ್ ಏನಾದ್ರೂ ಕೆಲವು ಟೈಮು ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಹಿಂಗಾಗುತ್ತೆ, ಸುಮ್ಕಿರು, ಹೆದರ್ಕೆ ಬೇಡ, ನೋಡೋಣ.
ಶಂಕರಪ್ಪ, ಸಾಕಮ್ಮಂಗೆ ಟೀ ಕಾಪಿ ಏನಾರ ಇಟ್ಕೊಂಬರ ಕೇಳಿದ್ಯೇನು? ಪಾಪ ಮೋಟರ್ ರಿಪೇರಿ ಮಾಡೋರು ಗೌಡ್ರೆಲ್ಲ ಬಂದಾರೆ, ಹೇಳ್ ಬಂದಿದ್ದ ಇಲ್ಲ ನೀನು?
ಹೇಳಿದಿಂತ ಮೋಟರ್ ರಿಪೇರಿ ಮಾಡಕ್ ಹೋಗ್ತಿದ್ದೀನಿ, ಟೀ ಕಾಸ್ಕೊಂಡು ತಗೊಂಬಾರೆ ಅಂತ ಹೇಳಿದೀನಿ, ಬರ್ತಾಳ್ತ.